ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಚಪಾತಿ ಜೊತೆಗೆ ಕ್ಯಾರೆಟ್ ಪಲ್ಯನ ಮಾಡ್ಕೋತಿದ್ದೀನಿ. ತರಕಾರಿ ಪಲ್ಯಗಳನ್ನ ಮಾಡ್ಕೊಳ್ಳೋ ಅಷ್ಟರಲ್ಲಿ ಲೇಟ್ ಆಗುತ್ತೆ ಅನ್ನೋರು ಅರ್ಜೆಂಟಿಗೆ ಏನಾದರೂ ಪಲ್ಯಗಳು ಮಾಡ್ಕೋಬೇಕು ಅಂತಂದರೆ ಇದನ್ನು ಟ್ರೈ ಮಾಡಬಹುದು. ತುಂಬಾ ಈಸಿ, ಹೆಲ್ತಿ ಮತ್ತು ಕಲರ್ಫುಲ್ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ನನ್ನ ಇವತ್ತಿನ ಡೈಲಿ ರೋಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. Morning ಟಿಫನ್ಗೆ ನಾನಿವತ್ತು ಚಪಾತಿ ಮಾಡೋಣ ಅಂದ್ಕೊಂಡೆ. ಅದಕ್ಕೆ ಕಾಂಬಿನೇಷನ್ ಆಗಿ ಕ್ಯಾರೆಟ್ ಪಲ್ಯನ ಮಾಡ್ತಾಯಿದ್ದೀನಿ. ಸೊ ತರಕಾರಿಗಳಿತ್ತು, ಬಟ್ ಆದರೂ ಚಪಾತಿಗೆ ಕ್ಯಾರೆಟ್ ಪಲ್ಯ ಆದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ನಾಲ್ಕು ಕ್ಯಾರೆಟು, ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಕರಿಬೇವು ಸೊಪ್ಪನ್ನ ತೊಗೊಂಡಿದ್ದೀನಿ. ಕ್ಯಾರೆಟ್ನ ಮೇಲ್ಗಡೆ ತೊಟ್ಟೆಲ್ಲ ತೆಗೆದ್ಬಿಟ್ಟು ಮೇಲ್ಗಡೆ ಸಿಪ್ಪೆನೆಲ್ಲ ತೆಕ್ಕೊಂಡು ಇಟ್ಕೋತಿದ್ದೀನಿ. ಬರೀ ಕ್ಯಾರೆಟ್ ಹಾಕಿ ಮಾಡಿದ್ರೆ ಪಲ್ಯ ಸ್ವೀಟ್ ಸ್ವೀಟ್ ಆಗುತ್ತೇನೋ, ತಿನ್ನೋದಕ್ಕೆ ಚೆನ್ನಾಗಿಲ್ವೇನೋ ಅಂತ ಅಂದ್ಕೋಬಹುದು. ಬಟ್ ನಿಜವಾಗ್ಲೂ ತುಂಬಾ ಚೆನ್ನಾಗಾಗುತ್ತೆ. ಬಹುಶಃ ಯಾರು ಕ್ಯಾರೆಟ್ ಪಲ್ಯನ ಮಾಡ್ಕೊಂಡು ತಿನ್ನೋದು ಕಡಿಮೆನೇ, ಬಟ್ ನಮ್ಮನೇಲಂತೂ ಯಾವಾಗಲೂ ಮಾಡ್ತಾನೆ ಇರ್ತೀನಿ. ಕ್ಯಾರೆಟ್ ಅಂತೂ ಯಾವಾಗಲೂ ತಂದೇ ಇರ್ತಾರೆ. ಸೊ ಪಲ್ಯ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಬೀಟ್ರೂಟ್ ಪಲ್ಯನ ತುರಿದು ಮಾಡ್ಕೋತೀವಲ್ಲ, ಅದೇ ಥರನೇ ಇದನ್ನು ಮಾಡ್ಕೊಳ್ಳೋದು. ಸ್ವೀಟ್ ಸ್ವೀಟ್ ಏನು ಅನಿಸಲ್ಲ, ತುಂಬಾ ಚೆನ್ನಾಗುತ್ತೆ. ನಮ್ಮನೇಲಂತೂ ಯಾವಾಗಲೂ ಇದು ಮಾಡ್ತಾನೆ ಇರ್ತೀನಿ ಚಪಾತಿ ಜೊತೆಗೆ. ಚಪಾತಿ ಜೊತೆಗೇ ಇದ್ರ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಮೊದಲಿಗೆ ನಾನಿಲ್ಲಿ ಕ್ಯಾರೆಟ್ನೆಲ್ಲ ತುರ್ಕೊಂಡು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿನೆಲ್ಲ ಕಟ್ ಮಾಡಿಕೊಂಡು ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಮೊದಲಿಗೆ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಅದು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೋತೀನಿ. ಬೀಟ್ರೂಟ್ ಪಲ್ಯ ಎಷ್ಟು ಹೆಲ್ತಿ ಇರುತ್ತೋ ಕ್ಯಾರೆಟ್ನೂ ಕೂಡ ಅಷ್ಟೇ ಹೆಲ್ತಿ ಅಂತಲೇ ಹೇಳ್ಬಹುದು. ಬೀಟ್ರೂಟ್ನ ತುರಿದು ಹಾಕ್ಕೊಂಡು ಮಾಡ್ಕೊಳ್ಳೋ ಥರನೇ ಇದನ್ನು ಮಾಡ್ಕೊಳ್ಳೋದಷ್ಟೇ, ತುಂಬಾ ಈಸಿಯಾಗಿರುತ್ತೆ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ಎರಡು ಟೊಮೊಟೊನು ಕಟ್ ಮಾಡಿ ಹಾಕ್ಕೋತಿದ್ದೀನಿ. ಒಂದು ಐದೈದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು, ತುಂಬಾ ಫ್ರೈ ಆಗೋದೇನು ಬೇಡ. ಯಾಕೆಂದರೆ ಕ್ಯಾರೆಟ್ನೊಳಗೆ ಮತ್ತೆ ಇವೆಲ್ಲ ಬೇಯ್ಕೊಂತವಲ್ಲ, ಹಂಗಾಗಿ ಈರುಳ್ಳಿ ಮತ್ತು ಟೊಮೊಟೊ ಫ್ರೈ ಆದಮೇಲೆ ತುರಿದಿಟ್ಕೊಂಡಿರೋಂಥ ಕ್ಯಾರೆಟ್ನೂ ಹಾಕ್ತಾಯಿದ್ದೀನಿ. ಕ್ಯಾರೆಟ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಕಾಯಿ ತುರಿನೂ ಹಾಕಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಅದು ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಸೊ ಇದನ್ನು ಪ್ಲೇಟ್ ಮುಚ್ಚಿಟ್ಟು ಅದು ಬೇಯ್ಕೊಳ್ಳೋದ್ರೊಳಗೆ ಚಪಾತಿನ ಮಾಡ್ಕೊಳ್ಳೋಣ. ನಾನಿಲ್ಲಿ ಚಪಾತಿ ಹಿಟ್ಟನ್ನು ಕಲಸಿ ಒಂದು ಹತ್ತು ನಿಮಿಷ ಬಿಟ್ಟಿರೋದ್ರಿಂದ ಚಪಾತಿ ಹಿಟ್ಟಂತೂ ಚೆನ್ನಾಗಿಯೇ ನೆಂದಿದೆ. ಸೊ ಈ ರೀತಿ ಬೇಲೆನ ಮಾಡಿಟ್ಕೊಂಡು ಚಪಾತಿನ ಮಾಡ್ಕೋತೀನಿ, ಈಸಿ ಆಗುತ್ತೆ ಮಾಡೋದಕ್ಕೆ ಅಂತಂದ್ಬಿಟ್ಟು. ಅಷ್ಟರಲ್ಲಿ ಕ್ಯಾರೆಟನ್ನು ಸಹಿತ ಬೆಂದಿದ್ವು. ಸೊ ಅದಕ್ಕೆ ಸ್ವಲ್ಪ ಸಾಂಬಾರು ಪೌಡರ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ರೆ ಸೂಪರಾಗಿರುವಂಥ ಕ್ಯಾರೆಟ್ ಪಲ್ಯ ರೆಡಿ ಇರುತ್ತೆ. ಚಪಾತಿ ಜೊತೆಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನು ಟಿಫನ್ ಎಲ್ಲ ಮುಗಿಸಿ ಪೂಜೆಗೆ ಅಂದ್ಬಿಟ್ಟು ಹೂವನ್ನ ಕುಯ್ಕೊಂಬಂದೆ. ಇವಾಗಂತೂ ಮಳೆಗಾಲ ಸ್ಟಾರ್ಟ್ ಆಗಿದೆಯಲ್ವ, ತುಂಬಾ ಹೂವು ಬಿಡ್ತಿದ್ದಾವೆ. ಸೊ ಹೂವು ಎಷ್ಟಿದ್ರೂ ಪೂಜೆ ಮಾಡೋದಕ್ಕೂ ಅಷ್ಟೇ ಖುಷಿ ಅಂತಲೇ ಹೇಳ್ಬಹುದು. ಮನೆ ಬಾಗಿಲಿಗೆ ಆಗಲಿ ಪೂಜೆ ಮನೆಗೆ ಆಗಲಿ ಬರೀ ದಾಸವಾಳನ ಇಡ್ತಿದ್ರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಏನೋ ಒಂಥರ ಖುಷಿನೇ ಹೂಗಳನ್ನ ನೋಡ್ತಾಯಿದ್ರೆ. ಪೂಜೆ ಮಾಡೋದಕ್ಕೂ ಖುಷಿ ಅನಿಸುತ್ತೆ. ಇಷ್ಟು ದಿನ ಮಳೆ ಬೇರೆ ಇರಲಿಲ್ಲ ಅಲ್ವಾ, ಸೊ ಹೂವೆಲ್ಲ ಚಿಕ್ಕ ಚಿಕ್ಕದಾಗಿ ಬಿಡವು, ತುಂಬ ಬಿಡ್ತಾನೆ ಇರಲಿಲ್ಲ. ಒಂದು ಎರಡು ದಾಸವಾಳ ಅಷ್ಟೇ ಬಿಡವು. ಒಂದು ಸುತ್ತಿಂದು ಕೆಂಪು ದಾಸವಾಳ ಬರುತ್ತಲ್ವ, ಇನ್ನು ಮೊಗ್ಗು ಥರನೇ ಇರುತ್ತಲ್ಲ, ಸೊ ಬರೀ ಅದಂತೂ ಯಾವ ಎನಿ ಟೈಮ್ ಬಿಡುತ್ತೆ. ಬೇಸಿಗೆಗಾದರೂ ಬಿಡುತ್ತೆ, ಮಳೆಗಾಲದಲ್ಲಾದರೂ ಬಿಡುತ್ತೆ. ಸೊ ಬರೀ ಅವೇ ಸಿಗೋವು, ಅವನ್ನೇ ತಂದು ಪೂಜೆ ಮಾಡ್ತಾಯಿದ್ದೆ. ಈ ದಾಸವಾಳ ಎಲ್ಲ ಒಂದು ಎರಡು ಅಷ್ಟೇ ಬಿಡ್ತಿದ್ದು. ಸೊ ಇವಾಗಂತೂ ತುಂಬಾ ಹೂ ಬಿಡ್ತಿದ್ದಾವೆ, ಅದೇ ಖುಷಿ ಅಂತಲೇ ಹೇಳ್ಬೋದು ಒಂಥರ ಇವಾಗೆಲ್ಲ ಪೂಜೆ ಮಾಡೋದಕ್ಕೆ. ಸೀಬೆ ಮರನೂ ಇದೆ, ಅದರಲ್ಲೂ ಮಳೆ ಬಂದಿರೋದ್ರಿಂದ ತುಂಬಾ ಹಣ್ಣು ಬಿಡ್ತಿದ್ದಾವೆ. ಸೊ ಎಷ್ಟು ತಾನೇ ತಿನ್ನೋಕ್ಕೆ ಸಾಧ್ಯ, ಹಕ್ಕಿಗಳೆಲ್ಲ ತಿಂದಿರ್ತವೆ, ಬಟ್ ಅವುಗಳಾದರೂ ತಿನ್ನಲಿ ಅಂತಂದ್ಬಿಟ್ಟು ಬಿಡೋದಾಗಿದೆ. ಸೊ ನೆಲನೆಲ್ಲ ಒರೆಸ್ಕೊಂಡು ಸ್ನಾನ ಮಾಡಿ ಪೂಜೆ ಮುಗಿಸಿ ಸಾಂಬಾರು ಮಾಡೋಣ ಅಂದ್ಕೊಂಡು ಬಂದೆ. ಮೊಳಕೆ ಹುರುಳಿಕಾಳಿತ್ತು, ಕಟ್ ಮೊಳಕೆ ಕಟ್ಟಿರೋದು. ಸೊ ಅದನ್ನು ಹಾಕ್ಬಿಟ್ಟು ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡೋಣ ಅಂತ ಸ್ವಲ್ಪ ಮೊಳಕೆ ಹುರುಳಿಕಾಳು ಮತ್ತು ಒಂದು ಟೊಮೊಟೊ ಹಣ್ಣು ಮತ್ತು ಒಂದು ಈರುಳ್ಳಿನ ಕಟ್ ಮಾಡಾಕಿ ಸಾಂಬಾರಿಗೆ ಬೇಯೋಕ್ಕಿಟ್ಟೆ. ಬಟ್ ಕರೆಂಟೇ ಇರಲಿಲ್ಲ, ಹಾಗಾಗಿ ಬೇಯಿಸಿಟ್ಬಿಟ್ಟು ಸಂಜೆಯೇ ಸಾಂಬಾರು ಮಾಡ್ಕೊಳ್ಳೋಂಗಾಯಿತು. ಬರೀ ಹುರುಳಿಕಾಳಾದರೆ ಅದರಲ್ಲಿ ಬಸ್ಸಾರು ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಮೊಳಕೆ ಕಾಳಾದರೆ ಈ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಊಟಕ್ಕೆಲ್ಲ ಕಾಳೆಲ್ಲ ಸಿಗ್ತಿರುತ್ತಲ್ವ ಸಾಂಬಾರಲ್ಲಿ, ಸೊ ಈ ರೀತಿ ಮಾಡಿಕೊಂಡ್ರೇ ಚೆನ್ನಾಗಿರುತ್ತೆ. ಇವಾಗಂತೂ ಬರೀ ಕಲ್ಲಂಗಡಿ ಹಣ್ಣಿನ ಸೀಸನ್ ಅಂತಲೇ ಹೇಳ್ಬೋದು. ಸೊ ಕಲ್ಲಂಗಡಿ ಹಣ್ಣಿತ್ತು, ಅದನ್ನು ಕಟ್ ಮಾಡ್ಕೊಂಡು ತಿನ್ನೋಣ ಅಂತ ಕಟ್ ಮಾಡಿಕೊಂಡೆ. ಇವಾಗ ತುಂಬ ಬಿಸಿಲೂ ಇರುತ್ತೆ, ಮಳೆನೂ ಬರ್ತಾಯಿದೆ. ಸೊ ಬಾಡಿನೂ ಸ್ವಲ್ಪ ಹೀಟ್ ಅನ್ನಿಸ್ತಿರುತ್ತೆ. ಹಾಗಾಗಿ ಈ ರೀತಿ ನೀರಿನ ಅಂಶ ಇರೋ ಹಣ್ಣುಗಳನ್ನ, ತರಕಾರಿಗಳನ್ನ ಹೆಚ್ಚಿಗೆ ಯೂಸ್ ಮಾಡೋದೇ ಬೆಟರ್ ಅನಿಸುತ್ತೆ. ನಾನಿಲ್ಲಿ ಕಲ್ಲಂಗಡಿ ಹಣ್ಣೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಖಾರ ಪುಡಿ ಹಾಕ್ಕೊತಿದ್ದೀನಿ. ನಮ್ಮನೆ ಖಾರ ಪುಡಿ ತುಂಬಾ ಖಾರ ಇದೆ, ಸೊ ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡು ಒಂದು ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ತಿಂದರೆ ಸೂಪರ್ ಇರುತ್ತೆ. ಸ್ವಲ್ಪ ಸಕ್ಕರೆನ ಉದುರಿಸ್ಕೊಂಡು ತಿಂದ್ರಂತೂ ತುಂಬಾ ಚೆನ್ನಾಗಿರುತ್ತೆ ಕಲ್ಲಂಗಡಿ ಹಣ್ಣಿಗೆ. ಈ ಟೈಮಲ್ಲಂತೂ ಎನಿ ಟೈಮ್ ಕಲ್ಲಂಗಡಿ ಹಣ್ಣು ಸಿಗ್ತಾನೆ ಇರುತ್ತೆ. ಯಾವ ಫಂಕ್ಷನ್ಗೆ ಹೋಗಲಿ, ಮದುವೆಗೆ ಹೋಗಲಿ ಕಲ್ಲಂಗಡಿ ಜ್ಯೂಸು ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ಹಣ್ಣೆಲ್ಲ ತಿಂದ್ಬಿಟ್ಟು ನನ್ನ ಫ್ರೆಂಡ್ದು ಒಂದು ಬ್ಲೌಸ್ ಕಟ್ ಮಾಡಿದ್ದೆ, ಸ್ಟಿಚ್ಚು ಆಗಿತ್ತು, ಸ್ವಲ್ಪ ಅರ್ಜೆಂಟ್ ಇತ್ತು ಅಂದ್ಬಿಟ್ಟು ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ಸೊ ಬ್ಲೌಸ್ನ ಸ್ಟಿಚ್ ಮಾಡಿದ್ದೆ, ಅದಕ್ಕೊಂದು ಬ್ಯಾಕ್ ಟ್ಯಾಗ್ ಹಾಕೋಣ ಅಂದ್ಕೊಂಡು ಕೂತ್ಕೊಂಡೆ. ಸೊ ಬ್ಯಾಕ್ ಟ್ಯಾಗ್ನು ರೆಡಿ ಮಾಡಿ ಅದಕ್ಕೆ ಬ್ಲೌಸ್ ಪೀಸಲ್ಲೇ ಲಟ್ಕನ್ನ ರೆಡಿ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿದೆ, ಬ್ಲೌಸ್ ಸ್ಟಿಚ್ಗಳೆಲ್ಲ ತುಂಬ ಇದ್ದಾವೆ, ಮಾಡೋಕ್ಕೆ ಆಗಿಲ್ಲ. ಸೊ ಇವತ್ತಿಂದನಾದರೂ ಕೂತ್ಕೊಂಡು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅಮ್ಮಂದೊಂದು ಸ್ಯಾರಿ ಇದೆ, ಅಮ್ಮಂದೊಂದು ಬ್ಲೌಸ್ ಸ್ಟಿಚ್ ಮಾಡಬೇಕು, ಮತ್ತು ಸ್ಯಾರಿಗೆ ಫಾಲೆಲ್ಲ ಹಾಕಿ ಸ್ಯಾರಿನೂ ರೆಡಿ ಮಾಡಬೇಕು. ಸೊ ಈ ಸದ್ಯಕ್ಕೆ ಯಾವುದೂ ಫಂಕ್ಷನ್ಗಳಿಲ್ಲ, ಹಂಗಾಗಿ ಅಟ್ಲೀಸ್ಟ್ ಇವಾಗಲಾದರೂ ಆ ಕೆಲಸಗಳನ್ನ ಮಾಡ್ಕೋಬೇಕು ಅಂದ್ಕೋತಿದ್ದೀನಿ. ಸೊ ಈ ರೀತಿ ರೆ ಸಿಂಪಲಾಗಿಯೇ ರೆಡಿ ಮಾಡಿದೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಬ್ಲೌಸ್ನೂ ಇದೆ. ಸೊ ಸಿಂಪಲಾಗಿ ಏನೂ ಡಿಸೈನ್ ಇಲ್ಲ, ವೆಲ್ವೆಟ್ ಬ್ಲೌಸ್ ಆಗಿರೋದ್ರಿಂದ ತುಂಬಾ ಬ್ಲೌಸೇ ಹೆವಿ ಅನ್ನಿಸ್ತಿರುತ್ತೆ. ಸೊ ಡಿಸೈನ್ ಏನೂ ಇಲ್ಲ, ಮಾಮೂಲಿ ರೌಂಡ್ ನೆಕ್ ತೆಗೆದ್ಬಿಟ್ಟು ಬ್ಯಾಕಲ್ಲಿ ಈ ಟ್ಯಾಗ್ ಮಾಡಿದ್ದೀನಿ ಅಷ್ಟೇ. ಸಂಜೆನೇ ಕರೆಂಟ್ ಬಂದಿದ್ದು, ಸೊ ಸಂಜೆ ತನಕ ಕರೆಂಟೇ ಇರಲಿಲ್ಲ. ಸಾಂಬಾರಿಗೆಲ್ಲ ಹಾಕ್ಕೊಂಡು ರುಬ್ಬಿ ಸಾಂಬಾರನ್ನೆಲ್ಲ ರೆಡಿ ಮಾಡಿ ಇವತ್ತು ಮುದ್ದೆ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ತುಂಬ ದಿನ ಆಗಿತ್ತು ಮುದ್ದೆನೇ ಮಾಡಿರಲಿಲ್ಲ. ಸೊ ಮೊಳಕೆ ಹುರುಳಿಕಾಳು ಸಾಂಬಾರಲ್ವಾ, ಮುದ್ದೆ ಮಾಡೋಣ ಅಂದ್ಕೊಂಡು ಮುದ್ದೆ ಮಾಡೋದಕ್ಕೆ ಇಟ್ಕೊಂಡೆ. ಈ ಮುದ್ದೆ ಮಾಡೋದಂತೂ ನಮಗೆಲ್ಲ daily routine ಥರನೇ. ಸೊ ಇನ್ನು ಸ್ಕೂಲ್ಗೆಲ್ಲ ರಜೆ ಇರುತ್ತಲ್ವ, ಮನೇಲೇ ಇರ್ತಾರೆ, ಇನ್ನು ಡೈಲಿ ಮಾಡೋದೇ ಆಗುತ್ತೆ ಮುದ್ದೆನ. ಫ್ಯಾಟ್ ಏನೂ ಇರಲ್ಲ ಮುದ್ದೆನಂತೂ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದೇ ಅಲ್ವಾ ಎಲ್ರಿಗೂ ಅಷ್ಟೇ. ನಮ್ಮ ಮನೇಲಿ ನಾನು ಮತ್ತು ನಮ್ಮ ಹಸ್ಬೆಂಡ್ ಅಷ್ಟೇ ಮುದ್ದೆ ಊಟ ಮಾಡೋದು, ಮಗ ತಿನ್ನೋಲ್ಲ, ಸ್ವಲ್ಪ ಕಡಿಮೆನೇ. ಆದರೂ ಡೈಲಿ ರೈಸ್ ತಿನ್ನೋದಕ್ಕಿಂತ ಈ ರೀತಿ ಮುದ್ದೆನ ಮಾಡ್ಕೊಂಡು ತಿಂದರೆ ಬೆಟರ್ ಅಲ್ವಾ. ಡೈಲಿ ಅಂತೂ ಅಂಬಲಿ ಅಂತೂ ಮಾಡೇ ಮಾಡಿರ್ತೀವಿ. ಮುದ್ದೆ ಮಾಡೋದು ಸ್ವಲ್ಪ ಕಡಿಮೆ ಆಗಿತ್ತು, ಬಟ್ ಇವಾಗ ಮಾಡಲೇಬೇಕು. ಇನ್ನು ಮುಂದಕ್ಕೆ ಮುದ್ದೆನ ಡೈಲಿ ಮಾಡಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ. ಮೊದಲಿಗೆ ನೀರನ್ನ ಕಾಯೋಕ್ಕಿಟ್ಟು ನೀರು ಕಾದ್ಮೇಲೆ ಹಸಿಟ್ಟನ್ನು ಕದ್ರಿ ಹಾಕಿದ್ದೆ. ಸೊ ಅದರದ್ದು ಕೊಟ್ಟರೆನ ಚೆನ್ನಾಗಿ ಬೇಯಿಸ್ಕೊಂಡು ಆಮೇಲೆ ಹಿಟ್ಟನ್ನು ಹಾಕಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟನ್ನು ಕೊಟ್ಟರೆ ಅಂತೀವಲ್ಲ, ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಜಾಸ್ತಿ ಹೊತ್ತು ಹಿಟ್ಟಾಕಿ ಬೇಯಿಸೋದು ಬೇಡ. ಕೊಟ್ಟರೆನ ಯಾವ ರೀತಿ ಮಾಡ್ಕೊತೀವಿ ಅನ್ನೋದ್ರ ಮೇಲೆ ಡಿಪೆಂಡು. ತುಂಬ ಗಟ್ಟಿನೂ ಮಾಡ್ಕೋಬಾರ್ದು, ತೆಳುನೂ ಮಾಡ್ಕೋಬಾರ್ದು. ತುಂಬ ತೆಳುವಾದರೆ ಗಂಟು ಗಂಟೆ ಆಗಿಬಿಡುತ್ತೆ ಮುದ್ದೆ. ಸೊ ಕೊಟ್ಟರೆನ ನೀಟಾಗಿ ಬೇಯಿಸ್ಕೊಂಡು, ಕೊಟ್ಟರೆನ ಜಾಸ್ತಿ ಹೊತ್ತು ಬೇಯಿಸಿದ್ರೆ ಹಿಟ್ಟಾಕಿ ಅಂದ್ಬಿಟ್ಟು ಜಾಸ್ತಿ ಏನು ಬೇಯಿಸೋದು ಬೇಡ. ಸೊ ಚೆನ್ನಾಗಿಯೇ ಬರುತ್ತೆ ಮುದ್ದೆ. ಸೊ ಸ್ವಲ್ಪ ಗಟ್ಟಿ ಆಯಿತು, ಅದಕ್ಕೆ ಹಂಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದೆರಡು ನಿಮಿಷ ಹಂಗೆ ಬಿಟ್ಟೆ. ಸೊ ಸರಿ ಆಯಿತು. ಆಮೇಲೆ ಮೊಳಕೆ ಕಟ್ಟಿನ ಸಾಂಬಾರಿಗಂತೂ ಮುದ್ದೆ ಮಾಡಿಕೊಂಡ್ರೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾವೆಲ್ಲ ನಾನ್ ವೆಜ್ ಎಲ್ಲ ತಿನ್ನಲ್ಲಲ್ವಾ, ಸೊ ಈ ಮೊಳಕೆ ಸಾಂಬಾರು ಈ ಥರ ಸಾಂಬಾರುಗಳಿಗೆ ಮುದ್ದೆ ಅಂತೂ ತುಂಬಾ ಚೆನ್ನಾಗಿರುತ್ತೆ.
ಸೊ ಸ್ವಲ್ಪನೂ ಗಟ್ಟಿಯಾಗದೆ ಮುದ್ದೆ ಎಷ್ಟು ಚೆನ್ನಾಗಿ ಬಂತು ನೋಡಿ. ಹಳ್ಳಿಗಳಲ್ಲಂತೂ ಮುದ್ದೆ ಇಲ್ಲ ಅಂತಂದರೆ ಊಟನೇ ಇಲ್ಲ ಅನಿಸುತ್ತೆ. ಕೆಲವ್ರ ಮನೆಗಳಂತೂ ಡೈಲಿನೇ ಮುದ್ದೆನೇ ಮಾಡ್ತಿರ್ತಾರೆ. ಸೊ ಮುದ್ದೆನ ತಿಂದಂಗಿರೋರು ಯಾರೂ ಇರೋದೇ ಇಲ್ಲ ಅಂತ ಅನಿಸುತ್ತೆ. ಕೆಲವರು ತಪ್ಪಲೀಲಿ ಮಾಡ್ತಾರೆ, ನಾನು ಬಾಣಲಿಲೇ ಮಾಡೋದು ಮುದ್ದೆನ, ಚೆನ್ನಾಗಿ ಬರುತ್ತೆ ಮಾತ್ರ. ಸೊ ಇದು ನನ್ನ ಇವತ್ತಿನ ಡೈಲಿ ರೂಟೀನು. ನನ್ನ ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.